ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹಾಲವರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳವನಾಳ ಗ್ರಾಮವು ತ್ಯಾಜ್ಯ ನಿರ್ವಹಣೆಗೆ ಅತ್ಯುತ್ತಮ ಉದಾಹರಣೆ. ಕಸದಿಂದ ರಸ ಎಂಬ ನಾಣ್ಣುಡಿಯನ್ನು ನಿಜವಾಗಿಸಿದ ಗ್ರಾಮ ಇದು. ಒಂದು ಶಾಲೆ, ಒಂದು ಅಂಗನವಾಡಿ ಕೇಂದ್ರ ಹಾಗೂ 98 ಮನೆಗಳಿರುವ ಬೆಳವನಾಳ ಗ್ರಾಮದಲ್ಲಿ ಹಸಿಕಸ ನಿರ್ವಹಣೆ ವಿಧಾನ ಇತರರಿಗೂ ಮಾದರಿಯಾಗಿದೆ. ಹಸಿತ್ಯಾಜ್ಯ ನಿರ್ವಹಣೆಗಾಗಿ ಇಲ್ಲಿನ ಪ್ರತಿ ಮನೆಯಲ್ಲಿಯೂ ಎರಡು ಪೈಪ್ಗಳನ್ನು ಅಳವಡಿಸಲಾಗಿದೆ. ಹಸಿ ಕಸವನ್ನು ಪೈಪ್ನಲ್ಲಿ ಹಾಕುವ ಮೂಲಕ ಮನೆಯಲ್ಲಿಯೇ ಅದರ ನಿರ್ವಹಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಇದು ಮುಂದೆ ಅವರ ಹೊಲಗಳಿಗೆ ಗೊಬ್ಬರವಾಗುತ್ತಿದೆ. ಮನೆಯ ತ್ಯಾಜ್ಯ ಫಸಲಿನ ರೂಪದಲ್ಲಿ ಲಾಭವಾಗಿ ಪರಿಣಮಿಸುತ್ತಿದೆ.
ಹಸಿ ಕಸವನ್ನ ಆ ಪೈಪಲ್ಲಿ ಹಾಕಿ ಅದನ್ನು ಶೇಖರಣೆ ಮಾಡಿ ಗೊಬ್ಬರ ಮಾಡೋದ್ರಿಂದ ನಾವು ಹೂಗಳಿಗೆ ಅಂದ್ರೆ ಮತ್ತು ಹಣ್ಣಿನ ತರಕಾರಿಗಳಿಗೆ ಅದನ್ನು ಯೂಸ್ ಮಾಡ್ಬೋದು. ಮತ್ತೆ ಪರಿಸರ ಸ್ನೇಹಿ, ಊರನ್ನ ಸ್ವಚ್ಛ ಇಡ್ತಕ್ಕಂಥದ್ದು. ಆಮೇಲೆ ಒಣ ಕಸಗಳನ್ನ ಈ ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಮಾಡ್ಬೇಕಂತೇಳಿ ಪ್ಲಾಸ್ಟಿಕ್ಗಳನ್ನ ಒಂದು ಪುಟ್ಟಿಯಲ್ಲಿ ಹಾಕಿ ಶೇಖರಣೆ ಮಾಡಿ ಗ್ರಾಮ ಪಂಚಾಯತಿ ವಾಹನಗಳು ಬಂದಾಗ ಅದನ್ನ ಡಂಪ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದೀವಿ. ಹಾಗಾಗಿ ಊರು ಸ್ವಚ್ಛತೆ ಐತಿ.
ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಅನಿರ್ಬಂಧಿತ ಅನುದಾನದ ಅಡಿಯಲ್ಲಿ ಪೈಪ್ ಕಾಂಪೋಸ್ಟ್ ಯೋಜನೆಯನ್ನು 3 ಲಕ್ಷ ರು ವೆಚ್ಚದಲ್ಲಿ ಅಳವಡಿಸಲಾಗಿದೆ. ಪ್ರತಿ ಮನೆಗೂ ಎರಡು ಪೈಪ್ ಒದಗಿಸಿದ್ದು, ಗ್ರಾಮಸ್ಥರೇ ಆಸ್ತಿ ವಹಿಸಿ ಪೈಪ್ ಕಾಂಪೋಸ್ಟ್ ಅಳವಡಿಸಿಕೊಂಡಿದ್ದಾರೆ. ಶಾಲೆ ಹಾಗೂ ಅಂಗನವಾಡಿ ಕೇಂದ್ರಕ್ಕೂ ಈ ಪೈಪ್ ಅಳವಡಿಸಲಾಗಿದೆ. ಮನೆಗಳಲ್ಲಿ ಉತ್ಪತ್ತಿಯಾಗುವ ಹಸಿಕಸವನ್ನು ಪುಡಿ ಮಾಡಿ ಪೈಪ್ ಮೂಲಕ ಗುಂಡಿಗೆ ತುಂಬಿಸುತ್ತಿದ್ದಾರೆ. ಇದರಿಂದ ತಯಾರಾಗುವ ಗೊಬ್ಬರವನ್ನು ತಮ್ಮ ಕೈತೋಟ ಅಥವಾ ಜಮೀನಿಗೆ ಬಳಸಿಕೊಳ್ಳುತ್ತಿದ್ದಾರೆ. ಇಷ್ಟೇ ಅಲ್ಲದೆ, ಗ್ರಾಮಸ್ಥರು ತಮ್ಮದೇ ತಂಡವನ್ನು ರಚಿಸಿಕೊಂಡು ಪ್ರತಿ ಮನೆಗೆ ಭೇಟಿ ನೀಡಿ ಪೈಪ್ ಕಾಂಪೋಸ್ಟ್ ಮಹತ್ವ ಹಾಗೂ ನಿರ್ವಹಣೆಯ ಕುರಿತು ತಿಳುವಳಿಕೆ ನೀಡುತ್ತಿದ್ದಾರೆ.
ಸರ್, ಪಂಚಾಯತಿ ಕಡೆಲಿದ್ದ ಪೈಪ್ ಕೊಟ್ಟಾರಿ. ಇದ್ರಾಗ ಹಸಿ ಕಸ ತಂದು ಹಾಕ್ತೀವ್ರಿ. ಹಾಕಿ ಗೊಬ್ಬರ ಹಾಕತ್ತೀರಿ. ಗೊಬ್ಬರ ಏನೈತಿ ನಮ್ ಗಿಡಗಳಿಗೆ ಉಪಯೋಗ ಮಾಡ್ತೀವ್ರಿ. ನಮ್ ಗಿಡ ಬೆಳೆಸಾಕತ್ತೀವ್ರಿ ಈಗ ಚೆನ್ನಾಗಿ.
ಹಸಿ ಕಸದಿಂದ ಗೊಬ್ಬರ ತಯಾರಿಸುತ್ತಿರುವ ಇಲ್ಲಿನ ಜನರು ಒಣಕಸವನ್ನು ಸಹ ಅಚ್ಚುಕಟ್ಟಾಗಿ ವಿಲೇವಾರಿ ಮಾಡುತ್ತಿದ್ದಾರೆ. ಪ್ರತಿ ಮನೆಗಳಿಗೆ ಬಿದಿರಿನ ಬುಟ್ಟಿಗಳನ್ನು ನೀಡಲಾಗುತ್ತಿದ್ದು, ಜನರು ಒಣತ್ಯಾಜ್ಯವನ್ನು ಅದರಲ್ಲಿ ಸಂಗ್ರಹಿಸಿ ಗ್ರಾಮ ಪಂಚಾಯಿತಿಯ ಘನತ್ಯಾಜ್ಯ ವಾಹನಕ್ಕೆ ನೀಡುತ್ತಿದ್ದಾರೆ. ಈ ಮೂಲಕ ಕಸಮುಕ್ತ ಗ್ರಾಮವನ್ನಾಗಿಸುವತ್ತ ಶ್ರಮಿಸುತ್ತಿದ್ದಾರೆ. ಬೆಳವನಾಳ ಗ್ರಾಮವನ್ನು ಸಂಪೂರ್ಣ ಸ್ವಚ್ಛ, ಸೊಬಗಿನ ಊರನ್ನಾಗಿಸಲು ಕೈಜೋಡಿಸಿರುವ ಇಲ್ಲಿನ ಗ್ರಾಮಸ್ಥರಿಗೆ ನಿಮ್ಮ ಮೆಚ್ಚುಗೆಯೂ ಇರಲಿ.